ಸಂತ ಇನ್ನೊಂದು ಏಟು ಅಳ್ಗಳಿದ್ನೆಲ್ಲ ಕರ್ಕೊಬರುವ. ಒಂದು ಐದಾರು ಜನ ಆಗಿದ್ರೆ ಒತ್ತನತೆ ಆಯ್ತಿತ್ತಿಲ್ವಾ? ಮಳೆ ಹೊತ್ತು ಅಕ್ಕ, ಮಳೆ ಬಿದ್ದರೆ ಯಾರು ಇದಕ್ಕೆ ಇಲ್ಲ, ಎಲ್ಲ ಅತ್ತಾಗಿ ತಗೊಂಡೋಯ್ತಾರೆ. ಏನು ಮಾಡಿರಿ, ಎಲ್ಲ ಒಪ್ಕೊಬಿಟ್ಟಿರ್ತಾರೆ. ಊರಿಂದ ಊರಿಗೆ ಹೋದಾರಂತೆ ಎಲ್ಲರೂ. ಯಾರು ಬರೀಕ್ಲ ಕನಕ. ನಾನು ಮೂರು ಮೂರು ಸರಿ ಹೋಗಿ ಕರೆದೆ ಅವ್ರ ಮನೆ ತಕ್ಕೆ, ಒಬ್ಬರು ಪತ್ತೆನೇ ಇಲ್ಲ. ಬರ್ತೀನಿ ಬರ್ತೀನಿ ಅಂತಾರೆ, ಬರೀ ಕೇಳ ಕನಕ. ಮಳೆ ಬಿದ್ದರೆ ಆಳ್ಗಳ್ದೊಂದು ಸಮಸ್ಯೆ ಕನಕ. ಎಲ್ಲ ಪಕ್ಕದವ್ರಿಗೆ ಶುಂಠಿ ಹೋಯ್ತಾರೆ ಕನಕ. ಶುಂಠಿ ಕೆಲಸಕ್ಕೆ ಐನೂರು ರೂಪಾಯಿ ಕೊಟ್ಟರಂತೆ ಅಂತ ಒಂದು ದಿನಕ್ಕೆ ಅಂದ್ಬಿಟ್ಟು ಅವರೇ ಕರ್ಕೊಬಂದ್ಬಿಡ್ತಾರೆ ಅಂದ್ಬಿಟ್ಟು ಯಾವ ಊರಲ್ಲಿ ಕರೆದ್ರೆ ಒಂದು ಆಳು ಬರೀಕ್ಲ ಕನಕ. ಎಲ್ಲ ಪಕ್ಕದವ್ರು ಹೋಯ್ತವ್ರೆ. ಎಲ್ಲ ಹಂಗಾದ್ರೆ ಹೆಂಗೆ ಟೈ ಮಾಡೋದು? ಒಂದು ಆಳು ಸಿಗಿಸಕ್ಕಂತ ಈ ಮೂರು ಮೂರು ರೌಂಡ್ ಬಂದೆ ಎದ್ದಟಿಕೆಯಿಂದ, ಒಂದು ಆಳು ಇಲ್ಲ ಊರಲ್ಲಿ. ಎಲ್ಲ ಅಲ್ಗೆ ಒಪ್ಕೊಂಡಿನಿ ಇಲ್ಲಿಗೆ ಒಪ್ಕೊಂಡಿನಿ ಅಂತಾರೆ. ಕಡಲೆಕಾಯಿ ಬೇರೆ ಹಾಕ್ಬೇಕು, ಆಳುಗಳು ಸಿಗ್ತದ ಕಣವ. ನಿಮ್ಮ ಮನೆ ತವಿರಿದ್ರೆ ಒಂದು ನಾಲ್ಕೈದು ಜನ ಕರ್ಕೊಬಂತ ಅದಕ್ಕೆ ನಿಂಗೆ ಹೇಳಿದ್ದು. ನಾನು ಮೂರು ಮೂರು ಸರಿ ಸುತ್ತದೆ, ಒಂದು ಆಳು ಬರೀಕಿಲ್ಲ ಅಂತಾರೆ. ಏನು ಮಾಡೋದೇವ ಹಿಂಗಾದ್ರೆ? ಏನು ಆರಂಭ ಮಾಡೋದು ಹೇಳು. ಯಾಕ ನಾನು ಊರಿಗೆ ಹೋಯ್ತಾ ಇದ್ದೆ, ನೀವು ಕರೆದ್ರ ಅಂದ್ಬಿಟ್ಟು ನಾನು ನಾಳೆ ಹೋಗೋದ ಅಂದ್ಬಿಟ್ಟು ಇವತ್ತು ಕೆಲಸ ಮಾಡ್ಕೊಬಿಟ್ಟು ಹೋಗೋದ ಅಂತ ಬಂದೆ ಕನಕ. ನಾಳೆ ಹೋಯ್ತೀನಿ ಊರಿಗೆ, ಇಲ್ಲ ಇವತ್ತೇ ಹೋಗೋನಿ, ನೀವು ಕರೀನಿಲ್ಲ ಅಂದಿದ್ರೆ ಪಾಪ ಅಪ್ರೂಪದಂಗೆ ಕರೆದಿದ್ದೀರಲ್ಲ, ಇನ್ನೇನು ಮಾಡೋದು ಅಂದ್ಬಿಟ್ಟು ಬಂದೆ ಕನಕ. ನಾನು ಬರೀತಿಲ್ಲ ಇಲ್ಲದ್ರೆ ಒತ್ತಡನೇ ಊರಿಗೆ ಹೋಗೋದ ಅಂತ ಅನ್ಕೊಂಡಿದ್ದು. ಅಯ್ಯೋ ತಾಯಿ, ಮಳೆ ಹೋದ ಟೈಮಲ್ಲಿ ಕೆಲಸ ಮಾಡ್ದಂತೆ ಇನ್ಯಾವ ಮಾಡ್ಯಾವ? ಎಷ್ಟು ವರ್ಷ ಗಂಟ ಮಳೆನೇ ಬಂದಿಲ್ಲ. ಮಳೆ ಬಂದಮೇಲೆ ಈ ಥರ ಆದರೆ ಹೆಂಗೆ ತಾಯಿ? ನಾನು ಕರೀತಿದ್ನ ಕೆಲಸದ ಹೊತ್ತಲ್ಲಿ ತಾನೇ, ಕೆಲಸ ಇರೋಕ್ಕಲ್ವ ಕರೆದಿದ್ದು. ಕೆಲಸದ ಹೊತ್ತಲ್ಲಿ ಹೊಸಿ ಹೆಲ್ಪ್ ಮಾಡಿದ್ರೆ ನಾವು ಕಷ್ಟ ಸುಖ ಅಂದಾಗ ಇನ್ನು ಹೆಂಗೆ ತಾಯಿ ಹೆಲ್ಪ್ ಮಾಡೋದು? ಅಯ್ಯೋ ಅಕ್ಕ, ನಮ್ಮ ಮನೇಲೂ ಕಳೆ ಬಂದು ಕೂತದೆ ನಾಟಿ ಒಳಗೆ. ಅದು ಕಿಡಿಕೆ ಆಳುಗಳಿಲ್ಲ ಕನಕ. ನಾನು ಹೊಸಿ ಸರಿ ಸುತ್ತದ್ನ. ನನಗೂ ನೆನ್ನೆ ಮೊನ್ನೆ ಎಲ್ಲ ಒಬ್ಳೆ ಕಿತ್ತಿ ಕಿತ್ತಿ ಸಾಕಾಯ್ತು. ಒಬ್ರು ಒಂದು ಆಳು ಬರೀಕಿಲ್ಲ ಕನಕ. ಹತ್ತು ಸರಿ ಅವ್ರ ಮನೆ ಸುತ್ತಿದ್ರೆ ಒಂದು ಆಳು ಬರೀಕಿಲ್ಲ. ಹೆಂಗಕ್ಕ ಹಿಂಗಾದ್ರೆ ಆರಂಭ ಮಾಡೋದು? ಮಳೆ ಬಿದ್ದರೆ ಹಿಂಗೆ, ಮಳೆ ಬೀಳಿಲ್ಲ ಅಂದರೆ ಒಬ್ರು ಆಳು ಬರೀಕಿಲ್ಲ. ಹಾಂ, ಹೋದ ವರ್ಷ ಒಂದು ಬೆಳೆ ಆಗಿಲ್ಲ, ಈ ವರ್ಷನಾದ್ರೂ ಮಾಡೋದ ಅಂದರೆ ಪತ್ತೆನೇ ಇಲ್ವಲ್ಲಕ್ಕ. ಹಿಂಗಾದ್ರೆ ಹೆಂಗಕ್ಕ ಮಾಡೋದು? ಏನು ಮಾಡಿಕದವ? ಎಷ್ಟು ಜನ ಬರ್ತಾರೆ ಅಷ್ಟು ಮಾಡನೇಬೇಕಲ್ಲ. ಇನ್ನು ಮಳೆ ಹೋದ್ಮೇಲೆ ಬೆಳೆ ಬೆಳೆದೆ ಅಂತಿದ್ಯಾ? ಎಷ್ಟಾಯ್ತದೆ ಅಷ್ಟು ಮಾಡೋದ ಹಾಕೋತೈತಿ. ಇನ್ನೇನು ಮಾಡಿಕದದು? ಎರಡು ದಿನ ಆದದ ಅಲ್ಲಿ. ಮಳೆ ಬಂದ್ಬಿಟ್ರೆ ಈ ಬೀಜಗಳೆಲ್ಲ ಒಂದೇ ಸರಿ ಹಾಕ್ಬಿಟ್ರೆ ತಾಯಿ ಒಟ್ಟಿಗೆ ಉಟ್ಕೋತವೆ, ಹಿಂದೆ ಮುಂದೆ ಆಯ್ತವೆ ಅಂತ ಅಷ್ಟೇ ಕಣವ. ಬಿತ್ತನ ಒಂದೇ ಸರಿ ಹಾಕ್ಬಿಡ್ಬೇಕು. ಹಿಂದೆ ಮುಂದೆ ಹಾಕಿದ್ರೆ ಸರಿಯಾಗಿ ಬೆಳಿಕಿಲ್ಲ ಅವು. ಮಳೆ ಹೋದ್ರೆ ಒಂಥರ ಆಗೋಯ್ತವೆ ಚಿಕ್ಕಾಳು. ಅದಕ್ಕೆ ಹೇಳಿದ್ದು ಒಂದೇ ಸರಿ ಹಾಕ್ಬಿಡ್ಬೇಕು, ಒಂದು ಐದಾರು ಜನ ಆದರೆ ಒಟ್ಟಿಗೆ ಹಾಕ್ಬಿಡ್ಬೋದಿತ್ತು ಹೊಲಕ್ಕೆಲ್ಲ ಅಂತ ಕರೆದಿದ್ದು. ನಮ್ಮ ಟೈಮ್ಗೆ ಆಳುಗಳು ಸಿಕ್ಕಿಲ್ವಲ್ಲಕ್ಕ. ನಮ್ಮ ಟೈಮ್ಗೆ ಆಳು ಸಿಗ್ತಿರೋದಕ್ಕೆ ತಾನೇ ಆರಂಭ ಎಲ್ಲ ಹಿಂಬಿದೆ ಆಗೋದು. ಇನ್ನೇನು ಮಾಡಿಕದ? ನಮ್ಮ ತಾವು ಕೈಯಲ್ಲಿ ಎಷ್ಟಾಯ್ತು ಅಷ್ಟು ಮಾಡ್ಕೋಬೇಕು. ಆಳ್ಗಳು ನಂಬ್ಕೊಂಡು ಕೆಲಸ ಮಾಡಿಕದ ನಾವು ಏನೇ ಬೆಳೆ ಬೆಳೆಕೈತಿಲ್ಲ. ದಿನ ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತ ಇರ್ತಾರೆ, ನಾವೇನು ಮಾಡ್ಕೋದು? ಅದು ಬೇರೆ ಅಕ್ಕ, ಇವತ್ತು ಅವ್ರ ಸರ್ಸನ್ ಮಗಳ ಮದುವೆ ಅಲ್ವಾ? ಹ್ಞೂ, ಎಲ್ಲ ಅಲ್ಲಿ ಹೋಯ್ತಾ ಇದ್ರು ಹೊಸ ಜನ. ಇನ್ನು ಹೊಸ ಜನ ಬೇರೆಯವರು ಶುಂಠಿ ಕಳೆ ಹೋಯ್ತಾ ಇದ್ರು ಕನಕ. ನಾನು ಕರೆದೆ ನಮ್ಮ ಮನೆ ತಗೊಳ್ಳೋರು ಎಲ್ಲರನ್ನೂ. ಆ ಸರ್ಸಿ ಮಗಳ ಮದುವೆಗೆ ಅಂತ ಹೋಯ್ತವ್ರೆ ಎಲ್ಲ. ನಾನು ಕರೆದ್ಲು ಕನಕ ರಾತ್ರಿನೇ. ನಾನು ಬರೀಕಿಲ್ಲ ಅಂದ್ರೆ ಊರಿಗೆ ಹೋಯ್ತಾವನಿ ನೋಡ್ತೀನಿ ಅಂತ ಅಂದಿದ್ದೆ. ನೀವು ಬೆಳಗ್ಗೆ ಕೆಲಸ ಕೇಳಿದ್ರಲ್ಲ ಅಂದ್ಬಿಟ್ಟು ಕಾಳುಗಳು ಹಾಕ್ಬಿಟ್ಟು ಹೋಗೋದ ಅಂತ ಬಂದು ನಾಳೆ ಕರೆ ಹೋಯ್ತಾಯ್ತದೆ ಊರಿಗೆ ಅಂದ್ಬಿಟ್ಟು. ಕರೀನಿಲ್ವಕ್ಕ ನಿಮ್ಮನ್ನ? ಸರ್ಸಿ ಕರೆದಿಲ್ವಾ? ಅವಳ ಮಗಳ ಮದುವೆ ಅಂತಲ್ಲ, ದೊಡ್ಡ ಚೌಲ್ಟ್ರಿಲೆ ಮದುವೆ ಮಾಡ್ಯಾರಂತೆ ಕನಕ, ಚೌಲ್ಟ್ರಿ ದೊಡ್ಡದಂತೆ. ರಾತ್ರಿ ಎಲ್ಲ ಹೋಗಿದ್ರಲ್ಲ, ಅವರೆಲ್ಲ ಹೇಳ್ತಾ ಇದ್ರು.
ಅಷ್ಟು ದೊಡ್ಡ ಚಿತ್ರ ಮಾಡಿದಾಳ ತಾಯಿ, ಎಲ್ಲಿ ಮಡಗಿದಾಳ ತಾಯಿ? ದುಡ್ಡ ದುಡ್ಡ ಇಲ್ಲ ಅಂತಾಳಲ್ಲ. ಹಾಂ, ಅಷ್ಟು ದೊಡ್ಡ ಛತ್ರದಲ್ಲಿ ಮದುವೆ ಮಾಡ್ತಿದ್ದಾಳ. ಮತ್ತು ನಮ್ಮ ಮಟ್ಟಿಗೆ ಬರ್ನೇ ಕರೀಕೆ ಏನು ಹೊಂಟೋಗ್ಬಿಡ್ತಿದ್ವು ನಮ್ಮ ಮದುವೆಗೆ. ಎಷ್ಟು ದೂರ ಆಗಿತ್ತು ನಿಮ್ಮ ಮನೆಯಿಂದ? ಒಂದು ಎರಡು ಹೆಜ್ಜೆ ಮುಂದೆ ಅಪ್ಪ, ಒಂದು ಎರಡು ಹೆಜ್ಜೆ ಮುಂದಕ್ಕೆ ಬರ್ದೇಕ್ಕಾಗೋದೈತಾ? ಹಂಗೆ ಹೋಗಳಲ್ಲ. ಸಿಕ್ತಾಗ ಕರಿತೀನಿ ಕನಕ ಮದುವೆಗೆ, ನನ್ನ ಮಗಳ ಮದುವೆಗೆ ಬಕ್ಕ ಅಂದ್ಲು. ಈಗ ಮದುವೆ ಹತ್ರ ಬಂದ ಕರೀನೇ ಇಲ್ವಲ್ಲ, ಹಂಗೆ ಉಂಟಲ್ಲ. ನೋಡು ಜನ ಹೆಂಗೆ ಅಂತ. ಜೊತೆಲಿದ್ದರು ಚೆನ್ನಾಗಿ ಮಾತಾಡ್ತಿರ್ತಾರೆ. ಅವ್ರ ಮನೆ ಕಾರ್ಯಗಳು ಬಂದಾಗ ಕರೀಕಿಲ್ಲ ನಮ್ಮನ್ನ. ಜನಗಳನ್ನ ಯಾರನ್ನ ನಂಬಾರ್ದು. ಹೇಳು ಹೇಳು, ಇವತ್ತು ಅವಳು ಕರೆದಿಲ್ಲ, ನಾಳೆಗೆ ನಾವು ಕರೆಯೋ ತಪ್ಪೈತೈತೆ, ಬರ್ದಿರ್ತಾಳಂತೆ. ಅಕ್ಕ, ನಮ್ಮ ಮನೆ ತಕ ಪಕ್ಕದ ಮನೆ ಗಂಡು ಬಂದಳ ಕನಕ. ನಮ್ಮ ಮನೆ ಒಳಗೆ ಬರೋಕೆ ಎಷ್ಟು ದೂರ ಆಗಿತ್ತಕ್ಕ? ಅಲ್ಲೇ ಪಕ್ಕದ ಮನೇಲಿ. ರಾತ್ರಿ ಎಲ್ಲ ಅಲ್ಲಿಗೆ ಇನ್ವಿಟೇಷನ್ ಕಾರ್ಡ್ ಕೊಡ್ತಾ ಇದ್ಲು. ನಾನೇನೋ ಬೇರೆ ಏನೋ ಕ ಬೇರೆ ಇರ್ದನ್ಕ ಸುಮ್ಮನೆ ಅವ್ರ ಮನೆ ಮಗಳದೆ ಅಂತೆ ಕನಕ, ಅವಳ ಮಗಳದೆ ಅಂತೆ. ಅಲ್ಲೂ ಪಕ್ಕದ ಗಂಟ ಬಂದ್ಬಿಟ್ಟು ಅಲ್ಲೇ ನೀ ಒಂದು ಮಾತನಾಡಿ ಹೇಳ್ಬೇಕಕ್ಕ. ಹಂಗೆ ಸಿಕ್ತಾಗೆಲ್ಲ ಮಾತಾಡ್ತಿದ್ಲು ನೋಡು. ಮಗಳ ಮದುವೆಗೆ ಹೇಳ್ಬಿಟ್ಟು ಹೋಗ್ಬಿಡ್ತೀವಿ ಅಂದ್ಬಿಟ್ಟು ಹಂಗೆ ಓದ್ಲಾಕ ಕರೀದಂತೆ. ಜನಗಳನ್ನ ಯಾರನ್ನ ನಂಬಾರ್ದು ಕನಕ. ನೀವು ಹೇಳ್ದಂಗೆ, ನೀವು ಹೇಳಿದ ಮಾತ್ರ ಸರಿ ಕನಕ. ನೋಡು, ಯಾವ ದೊಡ್ಡ ಕ್ಷೇತ್ರದಲ್ಲಿ ಮದುವೆ ಮಾಡಿದ್ರೆ ಏನಂತೆ ಹಾಕು, ಅವ್ನು ಸರಿ ಇಲ್ವಂತೆ ಕಂತೆ. ತಾಯಿ ಮಕ್ಕಳನ್ನ ಎಷ್ಟು ಚೆನ್ನಾಗಿ ಮದುವೆ ಮಾಡ್ತವೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಅಲ್ಲಿ ಮದುವೆ ಆದಮೇಲೆ ಹೆಂಗೆ ಬಾಳ್ವೆ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟು ಮಗ. ಹೇಳು, ಅವಳು ದೊಡ್ಡ ಕ್ಷೇತ್ರದಲ್ಲಿ ಮದುವೆ ಮಾಡೀನಿ ಅಂದ್ಬಿಟ್ಟು ತಕ್ಷಣ ಆಗ್ಬಿಡ್ತದ? ಅವಳು ಹೆಂಗೆ ಬಾಳ್ವೆ ಮಾಡ್ತಾಳೆ ಅಂತ ನೋಡಿಕಾಯ್ತದೆ. ಮಾಡ್ತಾ ಕೆಲಸ ಅವನೆಲ್ಲ ಕುಡ್ಕೊಂಡು ನಿಂತಿರ್ತಾನಂತೆ ಕಂತೆ. ಎಲ್ಲ ಮಾತಾಡ್ತಾ ಇದ್ರು ಅಲ್ಲಿ ಬಸ್ ಸ್ಟ್ಯಾಂಡ್ ತಾವು. ನಾನು ಕರೆಯಕ್ಕೆ ಹೋಗಿದ್ನಲ್ಲ, ಅಲ್ಲೆಲ್ಲ ಮಾತಾಡ್ತಾ ಇದ್ರು. ಅವ್ನು ಸರಿ ಇಲ್ವಂತೆ ಕಂತೆ. ಮಾಡ್ ಮಗ, ಅವಳು ಆಡ್ತಾಳೆ ಅಂತ ಅಡಿಕದ. ಅವಳು ಕರೀನಿಲ್ಲ ಅಂತ ಬೇಜಾರಿಲ್ಲ. ಬಟ್ ನಾವು ಹೆಣ್ಮಕ್ಳು ಮದುವೆ ಮಾಡುವಾಗ ನೋಡಿ ಮಾಡಿ ಮದುವೆ ಮಾಡ್ಬೇಕು ತಾಯಿ. ಜೀವನದಲ್ಲಿ ಮದುವೆ ಆಗೋದು ಒಂದೇ ಸರಿ, ಹೆಂಗಳಿಗೂ ಮಾಡವ? ನೋಡಿ ಮಾಡಿ ಮಾಡಬೇಕು ತಾಯಿ. ಅವ್ರು ಆಡ್ತಾರೆ, ಜನಗಳು ಆಡ್ತಾರೆ ಅಂತ ಆಡೋಕ್ಕದ ಹೇಳು ಕನಕ? ನಿಮ್ಮ ಮಾತು ನಿಜ. ಮದುವೆ ಮಾಡೋದು ಒಂದೇ ಸರಿ. ಮಕ್ಕಳನ್ನ ಹೆಣ್ಮಕ್ಳನ್ನ ಮದುವೆ ಮಾಡ್ಬೇಕಾದ್ರೆ ನೋಡಿ ಮಾಡಿ ಮಾಡ್ಬೇಕನಕ. ನೀವು ಹೇಳೋ ಸರಿ ಕನಕ. ಯಾವ ದೊಡ್ಡ ಕ್ಷೇತ್ರದಲ್ಲಿ ಮದುವೆ ಮಾಡಿದ್ರೆ ಏನಂತೆ ಯಾಕು? ಹಾಂ, ಸರಿ ಇಲ್ಲ ಅಂತ ಎಲ್ಲರೂ ಹೇಳ್ತಿದ್ರು ಕಣ. ಕುಡ್ಕೊಂಡು ನಿಂತ್ಕೊಂಡನಂತೆ ಬೀದಿಲಿ. ಹಂಗಾದ್ರೆ ಹೆಂಗಕ್ಕ? ಮದುವೆ ಮಾಡಿದ್ರೆ ಮಕ್ಕಳನ್ನ ಮದುವೆ ಮಾಡ್ಕೊಟ್ಟು ಚಂದವಾ ಅದು. ಹಂಗೆ ನಿಂತ್ಕೊಂಡ್ರೆ ತಗೊಳ್ಳಿ.